Father Muller Medical College ಮತ್ತು ಆಸ್ಪತ್ರೆ ಅರ್ಪಿಸುವಂತಹ AROGYA KIRANA ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ AROGYA KIRANA ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ರಕ್ತನಾಳದ ಗುಳ್ಳೆಯ ಸಮಸ್ಯೆ ಮತ್ತು ಅದಕ್ಕೆ ಕೊಡುವಂತಹ ಚಿಕಿತ್ಸೆಗಳ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ Father Muller Medical ಕಾಲೇಜಿನ ನ್ಯೂರೋ ಸರ್ಜರಿ ವಿಭಾಗದ Professor ಆಗಿರುವಂತಹ Dr. G J Lobo ಹಾಗೆಯೇ Assistant Professor ಆಗಿರುವಂತಹ Dr. Shashank Sharma ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ. ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ನಿಮ್ಮ ಹತ್ರ ಕೇಳೋದು ಅಂತ ಹೇಳಿದ್ರೆ, ಸ್ಟ್ರೋಕ್ ಅಂದ್ರೆ ಏನು? ಸಾಮಾನ್ಯವಾಗಿ ಎಲ್ಲ ಕಡೆ ಈಗ ಸ್ಟ್ರೋಕ್ ಆಯ್ತು ಸ್ಟ್ರೋಕ್ ಆಯ್ತು ಅಂತ, ಆದ್ರೆ ಸ್ಟ್ರೋಕ್ ಅಂದ್ರೆ ಏನು?
ಸ್ಟ್ರೋಕ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಲಕ್ವ ಅಥವಾ ಪಾರ್ಶ್ವವಾಯು ಅಂತ ಕರಿತೀವಿ. ಯೂಶಲಿ ಬ್ರೈನ್ನಲ್ಲಿರುವ ರಕ್ತನಾಳಗಳಲ್ಲಿ ರಕ್ತ ಸಂಚಲನೆಗೆ ಪ್ರಾಬ್ಲಮ್ ಆಗಿ ಆಗುವಂಥದ್ದನ್ನು, ಅದರಿಂದ ಬ್ರೈನ್ಗೆ ಡ್ಯಾಮೇಜ್ ಆಗಿ ಅದರ ಸಿಂಪ್ಟಮ್ಸನ್ನು ಸ್ಟ್ರೋಕ್ ಅಂತ ಕರಿತೀವಿ. ಸ್ಟ್ರೋಕ್ ಅಂತ ಹೇಳಿದ್ರೆ ಯೂಶಲಿ ಸಡನ್ ಆಗಿ ಆಗುವಂಥ ಈವೆಂಟ್. ಅದರಲ್ಲಿ ಎರಡು ಟೈಪ್ ಇರ್ತದೆ. ಒಂದು ಹೆಮರೇಜಿಕ್ ಸ್ಟ್ರೋಕ್ ಅಂತ ಕರಿತೀವಿ, ಇನ್ನೊಂದು ಇಸ್ಕೆಮಿಕ್ ಸ್ಟ್ರೋಕ್ ಅಂತ ಕರಿತೀವಿ. ಇಸ್ಕೆಮಿಕ್ ಸ್ಟ್ರೋಕ್ ಅಂತ ಹೇಳಿದ್ರೆ ರಕ್ತನಾಳದೊಳಗೆ ಬ್ಲಾಕ್ ಆಗಿಬಿಟ್ಟು ಬ್ರೈನಿಗೆ ರಕ್ತ ಸಂಚಲನೆ ಆಗದೆ ಆಗುವಂಥದ್ದು. ಈ ಹೆಮರೇಜಿಕ್ ಅಂತ ಹೇಳಿದ್ರೆ ರಕ್ತನಾಳ ಒಡೆದು ಬಿಟ್ಟು ಬ್ರೈನ್ ಒಳಗೆ ಬ್ಲೀಡಿಂಗ್ ಆಗಿಬಿಟ್ಟು ಬರುವಂಥ ಸಿಂಪ್ಟಮ್ಗಳು. ನಾವಿವತ್ತು ಮೇನ್ಲಿ ಈಗ ತಲೆಯಲ್ಲಿ ಬ್ಲೀಡಿಂಗ್ ಆಗೋದಂತ ಹೇಳಿದ್ರೆ ಮೇಯ್ನ್ ಆಗಿ ಹೈಪರ್ ಟೆನ್ಷನಿಂದ ಆಗ್ಬೋದು, ಇನ್ನೊಂದು ತಲೆಯಲ್ಲಿ ರಕ್ತದ ಗುಳ್ಳೆ ಆಗಿಬಿಟ್ಟು ಅದು ಒಡೆದ್ಬಿಟ್ಟು ಆಗ್ಬೋದು. ಅದರ ಬಗ್ಗೆ ಮಾತಾಡ್ಲಿಕ್ಕಿದ್ದೇನೆ.
ಡಾಕ್ಟರ್, ಈಗ ಅದೇ ರೀತಿ ಅವ್ರು ಹೇಳಿದ್ರು ರಕ್ತನಾಳದಲ್ಲಿ ಗುಳ್ಳೆ ಆಗ್ಬೋದು ಅಂತ. ಅಂದ್ರೆ ರಕ್ತನಾಳದಲ್ಲಿ ಗುಳ್ಳೆ ಅಂದ್ರೆ ಏನು, ಅದು ಯಾವ ರೀತಿ ಆಗುತ್ತೆ?
ನಮ್ಮ ಬಾಡಿಯಲ್ಲಿ ಇರೋದು ರಕ್ತನಾಳಗಳು, ಟ್ಯೂಬ್ಗಳು. ಈಗ ನೀರಿಗೆ ಹೇಗೆ ಟ್ಯೂಬಿಂಗ್ಸ್ಗಳಿರ್ತದೆ, ಅದು ಹೇಗೆ ಒಡೆದೋಗ್ತದೆ, ಅದೇ ಥರ ನಮ್ಮ ರಕ್ತನಾಳದಲ್ಲಿ ಕೆಲವು ಪಾಯಿಂಟ್ಗಳು ಪ್ರೆಷರ್ ಪಾಯಿಂಟ್ ಅಂತ ಹೇಳ್ತೇವೆ ನಾವು. ಈಗ ಇವೆಲ್ಲ ತುಂಬ ವರ್ಷಗಳಿಂದ ಆ ಪಾಯಿಂಟಲ್ಲಿ ನಮ್ಮ ರಕ್ತ ಸಂಚಾಲನೆ ಆಗ್ಬಿಟ್ಟು ಆಗ್ಬಿಟ್ಟು ಆ ಪಾಯಿಂಟ್ ಸ್ವಲ್ಪ ವೀಕ್ ಆಗ್ಬಿಟ್ಟು ಒಂದು ಪೊಗ್ಗೆ ಬಲೂನ್ ಥರ ದೊಡ್ಡದಾಗ್ಬಿಟ್ಟು ರಕ್ತನಾಳದ ಗಂಟು ಅಂತ ಹೇಳ್ತೇವೆ ನಾವು, ಎನ್ಯೂರಿಸಮ್, ಬ್ರೈನ್ ಎನ್ಯೂರಿಸಮ್ ಅಂತ ಹೇಳ್ತೇವೆ. ಇದು ಸ್ವಲ್ಪ ಸೀರಿಯಸ್ ಥರದ್ದು ಸ್ಟ್ರೋಕ್ ಅಂತ ಹೇಳ್ತೇವೆ. ಯಾಕೆಂದ್ರೆ ಒಂದ್ಸತಿ ಒಡೆದೋದ್ಮೇಲೆ ಅದಕ್ಕೆ ಕಂಟ್ರೋಲ್ ಇಲ್ಲ, ಪುನಃ ಪುನಃ ಒಡೆದೋಗುವ ಚಾನ್ಸಸ್ ಉಂಟು. ನಮ್ಮ ಈಗ ಒಂದು ಗೋಡೆ ಸ್ವಲ್ಪ ವೀಕ್ ಆಗಿ ಬಿದ್ದು ಬಿಟ್ರೆ ಹೇಗೆ ತುಂಬ ವೀಕ್ ಇರ್ತದೆ, ಪುನಃ ಆ ಮನೆಯಲ್ಲಿ ಆ ಒಂದು ಗೋಡೆ ಬೀಳುವ ಚಾನ್ಸಸ್ 100% ಉಂಟು. ಅದೇ ಥರ ಒಂದ್ಸತಿ ಒಡೆದೋದ್ರೆ ಪುನಃ ಒಡೆದೋಗುವ ಚಾನ್ಸಸ್ ಡೆಫಿನೆಟ್ಲಿ ಉಂಟು. ಅದಕ್ಕೆ ಅದನ್ನು ಬ್ರೈನ್ ಎನ್ಯೂರಿಸಮ್ ಅಂತ ಹೇಳ್ತೇವೆ. And it is a type of haemorrhagic stroke.
Okay doctor, ಈಗ ಅದೇ ರೀತಿ ಇದರ ರಿಸ್ಕ್ ಫ್ಯಾಕ್ಟರ್ ಯಾವ ರೀತಿ ಅಂದ್ರೆ ಈಗ ಹೈಪರ್ ಟೆನ್ಷನ್ ಅಥವಾ BP ಅನ್ನುವಂಥದ್ದು ಮುಖ್ಯ ಕಾರಣ ಆಗ್ಬೋದಾ ಇದಕ್ಕೆ?
ಕಾಮನ್ ಥಾಟ್ ಪ್ರೊಸೆಸ್ ಅದೇ ಥರ ಇರ್ತದೆ. ಪ್ರೆಷರ್ ಜಾಸ್ತಿ ಇರುವಾಗ ಅದು ದೊಡ್ಡದಾಗ್ತಾ ಹೋಗ್ತದೆ. ಇಲ್ಲ, ಆ ಥರ ಆಗುದಿಲ್ಲ. ಇದು ಆಕ್ಚುಲಿ ದೇವರು ಕೊಟ್ಟದ್ದು ವರ ಅಥವಾ ಶಾಪ ಅಂತ ಹೇಳಿಕ್ಕಾಗುದಿಲ್ಲ. ಕೆಲವೊಂದು ಜಾಗದಲ್ಲಿ ಆ ರಕ್ತನಾಳದ ಆ್ಯಂಗಲ್ ಆ ಥರ ಇರ್ತದೆ, ಆ ಒಂದು ಪಾಯಿಂಟ್ ವೀಕ್ ಇರ್ತದೆ, ಅದರಿಂದ ಅದರದ್ದು ಪ್ರೆಷರ್ ಆ ವಾಲಲ್ಲಿ ಇದ್ದುಬಿಟ್ಟು ಅದನ್ನು ದೊಡ್ಡ ದೊಡ್ಡದಾಗಿ ಒಂದು ಪೊಗೆ ಥರ ಆಗುತ್ತೆ. ಸೊ ಹೈಪರ್ ಟೆನ್ಷನ್ ಅಂತ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದೇ ಥರ ಸ್ಮೋಕಿಂಗ್ ಅಥವಾ ಆಲ್ಕೋಹಾಲಿಸಮ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಯಾವುದು ಅದೆಲ್ಲ ಮಾಡದಿರೋ ಇದ್ದವರು ಸಹ ಈ ಇದೆಲ್ಲ ಆಗಬಹುದು ಅವ್ರಿಗೆ.
ಆಗ್ಬೋದು. ಅಂದ್ರೆ ಯಾವುದೇ ರೀತಿಯಂತ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಬರುವಂತದ್ದಲ್ಲ,
ಇಲ್ಲ ಇಲ್ಲ ಇಲ್ಲ, ಇದು ಅನಾಟಮಿಕಲ್ ಪ್ರಾಬ್ಲಮ್ ಅಂತ ಹೇಳಿ. ಅನಾಟಮಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಒಂದು ಬಾಡಿಯ ಮೇಕಪ್ ಅದರ ಮೇಲೆ ಬಿದ್ದಿರೋದು. ಸೊ ಅದು ಈಗ ಕೆಲವು ಸತಿ ನಮ್ಮ ಬೇರೆ ಅಂಗದಲ್ಲೂ ಇರ್ಬೋದು, ಬಟ್ ನಮಗೆ ಅದರಿಂದ ದೊಡ್ಡ ಕಷ್ಟ ಏನಾಗೋದಿಲ್ಲ. ಅದೇ ಥರ ಬ್ರೈನಲ್ಲಿದ್ದರೆ ಮತ್ತೆ ಒಡೆದೋದ್ರೆ ಕಷ್ಟಗಳು ಜಾಸ್ತಿ.
ಜಾಸ್ತಿ ಆಗುತ್ತಾ? ಡಾಕ್ಟರ್, ಈಗ ನಿಮ್ಮ ಹತ್ರ ಕೇಳುದು ಅಂತ ಹೇಳಿದ್ರೆ, ಈಗ ರಕ್ತನಾಳದ ಗುಳ್ಳೆಯಲ್ಲಿ ಆಗಿದೆ ಅಂತ ಗೊತ್ತಾ, ಅಂದ್ರೆ ಯಾವ ರೀತಿಯ ಲಕ್ಷಣಗಳಲ್ಲಿ ಏನಾದ್ರೂ ಇರುತ್ತಾ ಮನುಷ್ಯನಲ್ಲಿ ಗೊತ್ತಾಗುತ್ತಾ ಅಂತ?
ಕ್ಲಾಸಿಕಲಿ ಇದಕ್ಕೆ ಥಂಡರ್ ಕ್ಲಾಪ್ ಹೆಡ್ಡೇಕ್ ಅಂತ ಹೇಳ್ತಾರೆ. ಅಂದರೆ ಸಿಡಿಲು ಹೊಡೆದಷ್ಟು ತಲೆನೋವು ಆಗ್ತದೆ, ಆ ಥರ ಅವರ ಜೀವಮಾನದಲ್ಲಿ ಇಷ್ಟು ತಲೆನೋವು ಅವರು ಅನುಭವಿಸಿರಲ್ಲ. ಮತ್ತು ಬೇರೆ ಸಿಂಪ್ಟಮ್ಸ್ ಅಂತ ಹೇಳಿದ್ರೆ ಅದು ಯಾವ ಸೈಡಲ್ಲಿ ಹೊಡೆದಿದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ತಲೆ ಮುಂಬಗಡೆ ಹೊಡೆದ್ರೆ ಒಂದು ಸೈಡ್ ವೀಕ್ನೆಸ್ ಬರ್ಬೋದು, ಅಥವಾ ಎಡದ ಸೈಡ್ ಹೊಡೆದ್ರೆ ಅವರಿಗೆ ಮಾತಾಡಲಿಕ್ಕೆ ಕಷ್ಟ ಆಗ್ಬೋದು. ಮತ್ತು ಕೆಲವು ಟೈಮ್ ಬ್ಲೀಡಿಂಗ್ ಆದಾಗ ಅವರಿಗೆ ಫಿಟ್ಸ್ ಆಗಿ ಬರುವ ಚಾನ್ಸಸ್ ಇದೆ. ಇದಕ್ಕೆ ರೂಲ್ ಆಫ್ 30 ಅಂತ ಕೆಲವರು ಹೇಳ್ತಾರೆ. ಅಂದರೆ ಈಗ 100 ಜನದಲ್ಲಾದರೆ 30% ಆಫ್ the ಜನ ಬರೋದಕ್ಕಿಂತ ಮುಂಚೆ ಅವರದ್ದು ಡೆತ್ ಆಗುವ ಚಾನ್ಸ್ ಇರ್ತದೆ. ಇನ್ನು ಕೆಲವು 30% ಬರುವಾಗ ಒಂದು ಸೈಡ್ ವೀಕ್ನೆಸ್ ಆಗಿ ಬರ್ಬೋದು, ಅನ್ಕಾನ್ಷಿಯಸ್ ಆಗಿ ಬರ್ಬೋದು, ಇಲ್ಲಾಂದರೆ ಅವರಿಗೆ ಮಾತಾಡಲಿಕ್ಕೆ ಆಗದೇ ಇರ್ಬೋದು. ಇನ್ನು 30 ಮೆಂಬರ್ಸ್ಗೆ ಏನು ಸಿಂಪ್ಟಮ್ಸೇ ಇರಲ್ಲ, ಸುಮ್ಮನೆ ಮಿನಿಮಲ್ ಹೆಡ್ಡೇಕ್ ಇರ್ತದೆ. ಅದಕ್ಕೋಸ್ಕರ ತೋರಿಸ್ಲಿಕ್ಕೆ ಬಂದಾಗ ಇನ್ಸಿಡೆಂಟ್ಲಿ ಅದು ಗೊತ್ತಾಗುತ್ತೆ ಅಷ್ಟೆ.
ಓಕೆ, ತಲೆನೋವು ಅನ್ನುವಂಥದ್ದು ಒಂದು ಲಕ್ಷಣ, ಮೇನ್ ಲಕ್ಷಣ.
ಹಾಂ, ಮೇನ್ಲಿ ತುಂಬ ಸಿವಿಯರ್ ತಲೆನೋವು, ಅವರ ಜೀವಮಾನದಲ್ಲಿ ಇಷ್ಟು ತಲೆನೋವು ಆಗಿರಲ್ಲ, ಮನೇಲಿ ಕುತ್ಕೊಳ್ಳಿಕ್ಕೆ ಆಗಲ್ಲ, ಅವರು ಡೆಫಿನೆಟ್ಲಿ ಹಾಸ್ಪಿಟಲ್ಗೆ ಬಂದೇ ಬರ್ತಾರೆ.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಎಲ್ಲ ರೋಗಿಗಳಿಗೆ ಮೊದಲೊಂದು ಫಸ್ಟ್ ಏಡ್ ಮಾಡುವಂಥದ್ದು, ಪ್ರಥಮ ಚಿಕಿತ್ಸೆ ಮಾಡುವಂಥದ್ದು ಕೆಲವೊಂದು ಇದಕ್ಕೆ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಫಸ್ಟ್ ಏಡ್ ಯಾವ ರೀತಿ ನಾವು ಮಾಡ್ತೇವೆ, ಆಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೋದು ಅಥವಾ ಮುಂದಿನ ಟ್ರೀಟ್ಮೆಂಟ್ ಕೊಡುವಂಥದ್ದು. ಈ ಸ್ಟ್ರೋಕ್ ಆದ ರೋಗಿಗೆ ಯಾವ ರೀತಿಯಾದಂಥ ಫಸ್ಟ್ ಏಡ್ ಮಾಡ್ಬೇಕು
ಮೇನ್ಲಿ ಇದರಲ್ಲಿ ಫಸ್ಟ್ ಏಡ್ ಅಂತ ಏನೂ ಇಲ್ಲ. ಯೂಶಲಿ ಬರಬೇಕಾದ್ರೆ ಸಿಂಪ್ಟಮ್ಸ್ ನಾನೀಗ ಹೇಳಿದ್ನಲ್ಲ, ಆ ಥರದ್ದಿದ್ದಾಗ ಡೈರೆಕ್ಟಾಗಿ ಟರ್ಷಿಯರಿ ಸೆಂಟರ್ಗೆ ಬರೋದು ಬೆಟರ್. ಯಾಕಂದರೆ ಪ್ರೈಮರಿ ಕೇರ್ ಕೊಟ್ಟು ಎಲ್ಲಾದರೂ ಫಿಟ್ಸ್ ಆಗಿ ಏನಾದರೂ ಬಂದಿದ್ರೆ ಆಗ ಲೋಕಲ್ ಹಾಸ್ಪಿಟಲಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಡೈರೆಕ್ಟಾಗಿ ಬರ್ಬೋದು. ಇಲ್ಲಾಂದರೆ ಟರ್ಷಿಯರಿ ಸೆಂಟರ್ ಬೆಟರ್. ಯಾಕಂದರೆ ಇದು ಮೇನ್ಲಿ ನ್ಯೂರಾಲಜಿಸ್ಟ್, ನ್ಯೂರೋಸರ್ಜನ್, ರೇಡಿಯಾಲಜಿ ಅಂತ ಇರುವ ಸೆಂಟರಲ್ಲಿ ಮಾತ್ರ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ.
ಡಾಕ್ಟರ್? ಈಗ ಈ ಸಮಸ್ಯೆ ಅದು ಬಂದವರಿಗೆ ನಿಮ್ಗೆ ಗೊತ್ತಾದ್ಮೇಲೆ ನೀವು ಫಸ್ಟ್ ಯಾವ ರೀತಿ ಅದನ್ನ, ಅಂದ್ರೆ ನ್ಯೂರಾಲಜಿಸ್ಟ್ ಒಬ್ರು ಯಾವ ರೀತಿಯಾಗಿ ಪರೀಕ್ಷೆನ ಮಾಡ್ತಾರೆ?
ನಮ್ದು ಕೆಲವೊಂದು ಪ್ರೋಟೋಕಾಲ್ಸ್ಗಳಿದೆ. ಇದು ನಮ್ಮ ಆಸ್ಪತ್ರೆ ಅಂತಲ್ಲ, ಇಡೀ ಇಡೀ ಜಗತ್ತಲ್ಲಿ ಇದು ಪ್ರೋಟೋಕಾಲ್ ಅಂತ ನಡೆಸ್ತೇವೆ ನಾವು. ಸೊ ಫಸ್ಟ್ ನಾವು ಪೇಷಂಟ್ನ ಕ್ಯಾಶುಯಾಲಿಟಿ ಅಥವಾ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಗೆ ನಾವು ರಿಸೀವ್ ಮಾಡ್ತೇವೆ. ಅಲ್ಲಿ ಅವರಿಗೆ ಬೇಸಿಕ್ ಯಾವ ಲಕ್ಷಣದಿಂದ ಆ ಥರ ಆಗಿದೆ, ಸೊ ಬೇಸಿಕ್ ಇವ್ಯಾಲ್ಯೂಯೇಷನ್ ಮಾಡ್ತೇವೆ. ಒಂದು BP, pulse rate, ಉಸಿರಾಟ ಹೇಗಿದೆ ಅದೆಲ್ಲ ನೋಡ್ಕೊಳ್ತೇವೆ.
ನೋಡಿದ ಮೇಲೆ ನಾವು ಅದರ ಪ್ರಕಾರ ಅದರ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡ್ತೇವೆ. ಸೊ ಕೆಲವರು ಅದೇ ಡಾಕ್ಟರ್ ಶಶಾಂಕ್ ಹೇಳಿದ ಹಾಗೆ 30% ಜನ ಬರುವಾಗಲೇ ಅನ್ಕಾನ್ಷಿಯಸ್ ಆಗಿರ್ತಾರೆ. ಸೊ ಅವ್ರಿಗೆ ಮೋಸ್ಟ್ ಪ್ರಾಬಬ್ಲಿ ಉಸಿರಾಡ್ಲಿಕ್ಕೆ ಒಂದು ಟ್ಯೂಬ್ ಹಾಕಬೇಕಾಗ್ತದೆ. So that next ventilatory connect ಮಾಡಿ ಅಲ್ಲಿಂದ ನಾವು ಮತ್ತೆ ಟೇಕ್ ಆಫ್ ಮಾಡ್ತೇವೆ, ಏನು ಮಾಡಬೇಕು ಹೇಗೆ ಮಾಡಬೇಕಂತ ಹೇಳ್ಕೊಂಡು. ಸೊ ಅದನ್ನು ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ಅವರನ್ನು ICUಗೆ ಶಿಫ್ಟ್ ಮಾಡ್ತೇವೆ. ICUಗೆ ತಲುಪಿದ ಮೇಲೆ ಗ್ಲೂಕೋಸು ಮತ್ತು ಬೇರೆದೆಲ್ಲ ಇಂಜೆಕ್ಷನ್ಸ್ ಯಾವುದೆಲ್ಲ ಬೇಕು ತಲೆಯ ಪ್ರೆಷರ್ ಎಲ್ಲ ಕಮ್ಮಿ ಮಾಡಲಿಕ್ಕೆ ಅದನ್ನೆಲ್ಲ ಇನಿಷಿಯೇಟ್ ಮಾಡಿ ಪೇಷಂಟಿಗೆ ಫಸ್ಟ್ ಸ್ಟೆಬಿಲೈಸ್ ಮಾಡ್ತೇವೆ. ಒಂದ್ಸತಿ ಸ್ಟೆಬಿಲೈಸ್ ಆದಮೇಲೆ ಮತ್ತೆ ನಾವು ಫಸ್ಟ್ the primary imaging ಅಂತ ಹೇಳುವಾಗ CT scan ಮಾಡ್ತೇವೆ. ಏನಂತ ಹೇಳಿ ನೋಡಲಿಕ್ಕೆ ತುಂಬ ಜನರು ಕೇಳ್ತಾರೆ, ಡೈರೆಕ್ಟ್ಲಿ MRI scan ಮಾಡಬೇಕು, ಯಾಕೆ ಮಾಡಲ್ಲ ಅಂತೆಲ್ಲ ಕೇಳ್ತಾರೆ. ಈಗ MRI ಸ್ಕ್ಯಾನಲ್ಲಿ ಮಿನಿಮಮ್ 1 ಅವರ್ ಹೋಗುತ್ತೆ ನೋಡ್ಲಿಕ್ಕೆ ಏನಾಗಬೇಕಂತ ಹೇಳಿ. ನಮಗೆ ಇಲ್ಲಿ seconds are very important, time is very important. ಇಲ್ಲಿ CT ಸ್ಕ್ಯಾನಲ್ಲಿ ಒಂದು 10 ಸೆಕೆಂಡಲ್ಲಿ ನಮಗೆ ಗೊತ್ತಾಗ್ತದೆ ಎಲ್ಲಿ ಬ್ಲೀಡಿಂಗ್ ಇದೆ, ಏನಾಗಿದೆ, ಹೇಗಾಗಿದೆ ಅಂತ ಹೇಳಿ ಗೊತ್ತಾಗ್ತದೆ. ಸೊ ಒಂದ್ಸತಿ ಗೊತ್ತಾಯ್ತು ಅಂತ ಹೇಳಿದ ಮೇಲೆ ಅದರ ಪ್ರಕಾರ ನಾವು ನೆಕ್ಸ್ಟ್ ಲೈನ್ ಆಫ್ ಇಮೇಜಿಂಗ್ ಅಂತ ಹೇಳ್ತೇವೆ. It is called CT angiogram of the brain. So ರಕ್ತನಾಳ ನಮ್ಮ ಮೆದುಳಿನ ಒಳಗಡೆ ಎಲ್ಲೆಲ್ಲಿ ಓಡ್ತದೆ ಅದೆಲ್ಲ CT angiogram ಅಲ್ಲಿ ಕಾಣ್ತದೆ. But it has its own limitations. ಈಗ ಹೊಸ ಮೆಷಿನ್ಗಳೆಲ್ಲ ಬಂದಿದೆ. So maybe up to about 80% perfect ನಮಗೆ ಒಂದು ಮಾಹಿತಿ ಗೊತ್ತಾಗ್ತದೆ ಇಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು. ಕೆಲವು ಸತಿ ನಮ್ಮ ಪ್ರೈಮರಿ CT scan ಮತ್ತು CT ಆಂಜಿಯೋದಲ್ಲಿ ತುಂಬ ಅಂತರಗಳಿರ್ತದೆ, ಅದರಲ್ಲಿ ತುಂಬ ಬ್ಲೀಡಿಂಗ್ ಕಾಣ್ತದೆ, ಇದರಲ್ಲಿ ಏನೂ ಕಾಣೋದಿಲ್ಲ. ಅಂಥದ್ರಲ್ಲಿ ನಾವು ಥರ್ಡ್ ಲೈನ್ ಆಫ್ ಟ್ರೀಟ್ಮೆಂಟ್, ಅದಕ್ಕೆ ಡಿಜಿಟಲ್ ಸಬ್ಸ್ಟ್ರಾಕ್ಷನ್ ಏಂಜಿಯೋಗ್ರಫಿ ಅಂತ ಹೇಳ್ತೇವೆ. ಅದರಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, dye, we take a radio opaque dye, ಅದನ್ನು ನಾವು ರಕ್ತನಾಳದಲ್ಲಿ IV cannula ಹಾಕ್ಬಿಟ್ಟು ಅದರಲ್ಲಿ ಹಾಕಿಬಿಡ್ತೇವೆ. ಮತ್ತು ಒಂದು ಎಕ್ಸ್ರೇ ತಗೊಳ್ತೇವೆ ಸೈಡಿಂದ, ತಲೆಯ ಸೈಡಿಂದ ಒಂದು ಎಕ್ಸ್ರೇ ತಗೊಳ್ತೇವೆ. It's a high resolution or high degree of X-ray which we take. ಅದರಲ್ಲಿ ಪರ್ಫೆಕ್ಟ್ ಆಗಿ ಗೊತ್ತಾಗ್ತದೆ ಎಲ್ಲಿ ಏನಂತ ಹೇಳಿ ಕಂಡು ಬರ್ತದೆ. ಅದರಲ್ಲೂ ನಾವು ಈಗ ಹೊಸ ಹೊಸ ಸಾಫ್ಟ್ವೇರ್ಗಳಿದೆ, ಅದರಲ್ಲಿ 3D reconstruction ಅಂತ ಹೇಳ್ತಾರೆ. ಸೊ ನಮ್ಮ ರಕ್ತನಾಳದಲ್ಲಿ ಯಾವ ಆ್ಯಂಗಲ್ ಎಲ್ಲಿ ಎಷ್ಟು ದೊಡ್ಡದು ಮತ್ತೆ ಯಾವ ಸೈಡಿಂದ ನಾವು ಅದನ್ನು ಅಪ್ರೋಚ್ ಮಾಡಬೇಕಂತ ಹೇಳ್ಕೊಂಡು ಅದನ್ನು ಪ್ಲಾನಿಂಗ್ ಸಹ ಆ ಸಾಫ್ಟ್ವೇರಲ್ಲಿ ಮಾಡ್ಬೋದು. ಸೊ ಅದನ್ನೆಲ್ಲ ನೋಡಿಕೊಂಡು it is all to help the patient to get better and the best care so that the recovery is faster. So ಈ ಥರ ಎವ್ಯಾಲ್ಯೂಯೇಟ್ ಮಾಡಿಬಿಟ್ಟು ಮೇ ಬಿ ವಿದಿನ್ 24 hours ನಾವು ಪೇಷಂಟ್ ಅಟೆಂಡರ್ಸಿಗೆ ನಾವು ಅವರಿಗೆ ಒಂದು ಮಾಹಿತಿ ಕೊಡ್ತೇವೆ, ಎಜುಕೇಟ್ ಮಾಡ್ತೇವೆ, ಈ ಥರ ಆಗಿದೆ, ಈ ಥರ ಈ ಥರ ತೊಂದರೆ ಉಂಟು ಮತ್ತು ಈ ಥರದ್ದೆಲ್ಲ ಮಾಡಬೇಕಾಗ್ತದೆ, ಇಷ್ಟೆಲ್ಲ ಟ್ರೀಟ್ಮೆಂಟ್ ಆಗೋಗಿದೆ ಅಂತ ಹೇಳಿ ಅವರಿಗೊಂದು ಆಶ್ವಾಸನೆ ಮತ್ತು ಒಂದು ಮಾಹಿತಿ ಕೊಟ್ಟು ಅದರ ನೆಕ್ಸ್ಟ್ ನಾವು ಅವರಿಗೆ ಪ್ಲ್ಯಾನಿಂಗ್ ಹೇಳ್ತೇವೆ.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಅವರು ಹೇಳಿದ್ರು ಪರೀಕ್ಷೆಗಳು ಯಾವ ರೀತಿ ಮಾಡ್ತಾರೆ ಅಂತ. ಈಗ ಇದೆಲ್ಲ ಪರೀಕ್ಷೆ ಆದ್ಮೇಲೆ ಮುಂದಿನ ಒಂದು ಸ್ಟೆಪ್ ಅಂದ್ರೆ ಚಿಕಿತ್ಸೆ ಕೊಡುವಂಥದ್ದು, ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಅನ್ನ ಕೊಡ್ತೀರಾ ಅದಕ್ಕೆ?
ಓಕೆ, ಯೂಶಲಿ ಇದರಲ್ಲಿ ಎರಡು ಟೈಪ್ ಆಫ್ ಟ್ರೀಟ್ಮೆಂಟ್ ಇದೆ. ಒಂದು ಓಪನ್ ಸರ್ಜಿಕಲ್ ಟ್ರೀಟ್ಮೆಂಟ್. ಇದರಲ್ಲಿ ನಾವು ಮೈಕ್ರೋಸ್ಕೋಪ್ ಯೂಸ್ ಮಾಡಿ ಡೈರೆಕ್ಟ್ ಸ್ಕಲ್ ಬೋನ್ ಓಪನ್ ಮಾಡಿ ಮಾಡುವಂಥ ಸರ್ಜರಿ. ಇನ್ನೊಂದು ಎಂಡೋವ್ಯಾಸ್ಕ್ಯುಲರ್ ಸರ್ಜರಿ ಅಂತ ಹೇಳಿದರೆ ಇದರಲ್ಲೇನು ಓಪನ್ ಮಾಡುವಂಥದ್ದು ಇರಲ್ಲ, ಖಾಲಿ ಕಾಲಿನ ರಕ್ತನಾಳದ ಒಳಗಿಂದ ಟ್ಯೂಬ್ಗಳನ್ನು ಪಾಸ್ ಮಾಡಿ ಆ ಬೊಕ್ಕೆಯನ್ನು ಕ್ಲೋಸ್ ಮಾಡಿಬಿಡೋದು. ಇದು ಮೇನ್ಲಿ ಇದು ಡಿಸೈಡ್ ಹೇಗೆ ಮಾಡೋದು ಅಂತ ಹೇಳಿದ್ರೆ ಹಲವಾರು ಕ್ರೈಟೀರಿಯಾಗಳಿರ್ತವೆ. ಒಂದು ಪೇಷಂಟ್ ಏಜ್ ಎಷ್ಟಿದೆ ಅಂತ ಹೇಳಿ, ತುಂಬ ಚಿಕ್ಕ ಏಜ್ ಪೇಷಂಟ್ ಇದ್ದರೆ ಅನ್ಯೂರಿಸಮನ್ನು ಓಪನ್ ಮಾಡಿ ಕ್ಲಿಪ್ ಮಾಡುವಂಥದ್ದು ಓಪನ್ ಸರ್ಜರಿ ತುಂಬ ಬೆಟರ್ ಅಂತ ಹೇಳಿ. ಈಗ ಅದೇ ಓಲ್ಡ್ ಏಜ್ ಪೇಷಂಟ್ ಅವರಿಗೆ ತುಂಬ ಬೇರೆ ಡಿಸೀಸಸ್ಗಳು ಇದ್ದರೆ ಮೇಜರ್ ಸರ್ಜರಿ ಟಾಲರೇಟ್ ಮಾಡಲ್ಲ ಅಂತ ಹೇಳಿದರೆ ಇದು ಎಂಡೋವಾಸ್ಕ್ಯುಲರ್ ಮಿನಿಮಲ್ ಇನ್ವೆಸಿವ್ ಅದನ್ನು ಮಾಡ್ತೇವೆ. ಇನ್ನೊಂದು ನೆಕ್ಸ್ಟ್ ಅನ್ಯೂರಿಸಮ್ ಅದು ಎಲ್ಲಿದೆ ಅಂತ ಹೇಳಿ ಮ್ಯಾಟರ್ ಆಗುತ್ತೆ. ಮೇನ್ಲಿ ಮುಂಭಾಗದಲ್ಲಿರುವ ಅನ್ಯೂರಿಸಮ್ಗಳಿಗೆ ನಾವು ಓಪನ್ ಸರ್ಜರಿ ಪ್ರಿಫರ್ ಮಾಡ್ತೀವಿ. ತಲೆ ಹಿಂದ್ಗಡೆ ಬರುವಂಥ ಅನ್ಯೂರಿಸಮ್ಗಳಿಗೆ ಎಂಡೋವಾಸ್ಕ್ಯುಲರ್ ಪ್ರೊಸೀಜರ್. ಇನ್ನೊಂದು ಪೇಷಂಟ್ ಇದು ಅಫೋರ್ಡೆಬಿಲಿಟಿ ಅಂದರೆ ಕೆಲವು ಈಗ ಓಪನ್ ಸರ್ಜರಿ ಅಂತ ಹೇಳಿದರೆ ಈ ಎಂಡೋವಾಸ್ಕ್ಯುಲರ್ ಪ್ರೊಸೀಜರ್ಗಿಂತ ಸ್ವಲ್ಪ ಕಮ್ಮಿನೇ ಇರುತ್ತೆ.
ಇದೆಲ್ಲ ಟ್ರೀಟ್ಮೆಂಟ್ಗಳನ್ನು ಮಾಡ್ತೀರಾ ಅಂತ?
ಹಾಂ, ಎರಡು ಟೈಪ್ ಟ್ರೀಟ್ಮೆಂಟ್ ಇದೆ. ಅದರಲ್ಲಿ ಇದೆಲ್ಲ ಕ್ರೈಟೀರಿಯಾ ನೋಡಿ ಯಾವುದು ಪೇಷಂಟ್ಗೆ ಬೆಸ್ಟ್ ಅಂತ ಟೀಮ್ ಡಿಸಿಷನ್ ತಗೊಳ್ತೀವಿ.
ಓಕೆ ಡಾಕ್ಟರ್, ಈಗ ಅವ್ರು ಹೇಳಿದ ರೀತಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾದ್ಮೇಲೆ ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲ ಟ್ರೀಟ್ಮೆಂಟ್ಗಳು ಕೊಟ್ಟ ಮೇಲೆ ಆತ ಮೊದಲಿದ್ದ ಸ್ಥಿತಿಗೆ ಮತ್ತೆ ಬರ್ಬೋದು, ಅಂದ್ರೆ ನಾರ್ಮಲ್ ಲೈಫ್ ಮಾಡ್ಬೋದು
ಇದೇ ನೀವು 10 ವರ್ಷ ಅಥವಾ 15 ವರ್ಷ ಹಿಂದೆ ಕೇಳಿದಿದ್ರೆ ನನ್ನ ಆನ್ಸರ್ ಬೇರೆ ಇರ್ತಾ ಇತ್ತು. ಬಟ್ ಈಗ ಆ್ಯಕ್ಚುಲಿ ಮೆಡಿಕಲ್ ಸೈನ್ಸ್ ತುಂಬ ಮುಂದೆ ಹೋಗಿದೆ. ನಮ್ಮದು ಸರ್ಜರಿಗಳು ತುಂಬ ಸೇಫ್ ಆಗಿದೆ, ಎನೆಸ್ಥೀಷಿಯನು ತುಂಬ ಸೇಫ್ ಆಗಿದೆ, ಹೊಸ ಹೊಸ ಟೆಕ್ನಿಕ್ಸ್ ಬಂದಿದೆ. ಪ್ರೊಸೀಜರ್ ಆದಮೇಲೆ ಆ ಪೇಷಂಟ್ನ ಹೇಗೆ ತಾನಷ್ಟಕ್ಕೆ ಎದ್ದು ಬಿಟ್ಟು ನಡ್ಕೊಂಡು ಅವರ ಕೆಲಸಗಳೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ ಹೊಸ ಹೊಸ ಟೆಕ್ನಿಕ್ಸ್ ಬಂದಿದೆ, ಹೊಸ ರಿಹ್ಯಾಬಿಲಿಟೇಟಿವ್ ಟೆಕ್ನಿಕ್ಸ್ ಬಂದಿದೆ. ಫಿಸಿಯೋಥೆರಪಿ ಅವರಿಗೆ ಬೆಟರ್ ಥಾಟ್ ಪ್ರೊಸೆಸ್ ಮತ್ತು ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಇದೆ ಏನು ತೊಂದರೆ ಅಂತ ಹೇಳ್ಕೊಂಡು. ಸೊ ಹಾಗೆ ಹೇಳುವಾಗ at least 90%, 90 to 95% of the times ಅವರು ತಾನಷ್ಟಕ್ಕೆ ಅವರ ಕೆಲಸಗಳೆಲ್ಲ ಮಾಡ್ತಾ ಇರ್ಬೋದು. The living example here, if you know, ನಮ್ಮ ಅಮೆರಿಕಾದ ರಾಷ್ಟ್ರಪತಿ ಬಿಡೆನ್ ಅವರಿಗೆ ಇದೇ ಕಾಯಿಲೆ ಆಗಿತ್ತು ಅವರಿಗೆ. ಮತ್ತು ಅವರು I think open surgery ಆಗಿಬಿಟ್ಟು ಅಲ್ಲಿ ಆ ರಕ್ತನಾಳದ ಗುಳ್ಳೆಗೆ ಕ್ಲಿಪ್ ಹಾಕಿರೋದು. ಅದಾದಮೇಲೆ ಸಹ ಅವರೀಗ ಆ ಇಷ್ಟು ದೊಡ್ಡ ದೇಶನ ನಡೆಸ್ತಾ ಇದ್ದಾರೆ. ಸೊ I think positive ಆಗಿ ಯೋಚನೆ ಮಾಡಿಕೊಂಡು take the treatment as it comes, step by step ಅಂತ ಹೇಳಿ ಮುಂದೆ ಹೋದರೆ definitely patients will get back to mainstay of life. ಈಗ ದೇವ್ರು ಮಾಡಿ ಕಳ್ಸೋ ಹಾಗೆ ಡಾಕ್ಟರ್ ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು ನಾನು, but yes, they can come back to mainstay of life and ಅವ್ರದ್ದು ಕೆಲಸ ಅವರಷ್ಟಕ್ಕೆ ಮಾಡ್ತಾ ಇರ್ಬೋದು.
ಮಾಡ್ಕೊಳ್ಬೋದು.
That is how our medical science has progressed. ಇನ್ನು ನೆಕ್ಸ್ಟ್ ಏನೋ ನ್ಯಾನೋ ಟೆಕ್ನಾಲಜಿ ಏನೋ ಬರ್ಬೋದು, that can be give much more better results than what we are giving at the moment.
ಒಬ್ಬ ವ್ಯಕ್ತಿ ಟ್ರೀಟ್ಮೆಂಟ್ ಎಲ್ಲ ಆದ ಮೇಲೆ ಅವನು ಮತ್ತೆ ಅವನ ನಾರ್ಮಲ್ ಮೊದಲು ಹೇಗಿದ್ದ ಅದೇ ರೀತಿ ಆಗ್ಬೋದು ಅಂತ, ಅದ್ರ ಟೈಮ್ ಎಷ್ಟು ತಗೊಳ್ತದೆ? ಒಬ್ಬ ವ್ಯಕ್ತಿಗೆ ಟ್ರೀಟ್ಮೆಂಟ್ ಎಷ್ಟು ಟೈಮ್ ಬೇಕು ಅಥವಾ ಆಮೇಲೆ ಎಷ್ಟು ಬೇಕು?
ಹೌದು, ಅದು ಆ್ಯಕ್ಚುಲಿ ಬರುವಾಗ ಯಾವ ಲೆವೆಲಲ್ಲಿ ಪ್ರೆಸೆಂಟೇಷನ್ ಆಗಿದ್ರು ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಲ್ಲಿ ತುಂಬ ಗ್ರೇಡ್ಗಳಿದೆ. ಗ್ರೇಡ್ 1 ಟು ಗ್ರೇಡ್ 5 ತನಕ ಇದೆ. ಗ್ರೇಡ್ 5 ಅಂತ ಹೇಳುವಾಗ ಅವ್ರು ಬರುವಾಗ ಏನು ಸಿಂಪ್ಟಮೇ ಇರಲಿಲ್ಲ. ಸೊ ಅವ್ರು ಡೆಫಿನೆಟ್ಲಿ ರಿಕವರಿ ಬೇಗ ಆಗ್ತಾರೆ. ಮೋಸ್ಟ್ ಪ್ರಾಬ್ಲಿ ಆಪ್ರೇಷನ್ ಎಲ್ಲ ಆದಮೇಲೆ ಇಮಿಡಿಯೇಟಾಗಿ ಕೂತ್ಕೊಳ್ತಾರೆ, ಮಾತಾಡ್ತಾರೆ, ಊಟ ಗೀಟಗೆಲ್ಲ ಸೇರಿಸ್ತಾರೆ, ಏನು ತೊಂದರೆ ಇಲ್ಲದ ಹಾಗೆ. ಮಾತಾಡಲಿಕ್ಕೆ ಏನಾದರೂ ಕಷ್ಟ ಇದ್ದರೆ ಸ್ಪೀಚ್ ಥೆರಪಿ ಎಲ್ಲ ಕೊಟ್ಟು ಮೇ ಬಿ ಒಂದು ವಾರ 2 ವಾರದೊಳಗೆ ಮಾತಾಡಲಿಕ್ಕೂ ಸ್ವಲ್ಪ ಸಲೀಸಾಗಿ ಮಾತಾಡ್ಬೋದು. ಅದೇ ಥರ ಗ್ರೇಡ್ 4 ಅಥವಾ ಗ್ರೇಡ್ 2 ಆ ಥರ ಎಲ್ಲ ಬಂದರೆ ಕಷ್ಟಗಳು ಇನ್ನೂ ಜಾಸ್ತಿ ಇರ್ತದೆ. ಯಾಕೆಂದರೆ ಒಂದು ಸೈಡ್ ವೀಕ್ನೆಸ್ ಇರ್ಬೋದು, ಅವರಿಗೆ ಯಾವ ಸೈಡಲ್ಲಿ ಏನು ತಿರುಗಬೇಕು ಏನು ಮಾಡಬೇಕಂತೇಳಿ ಅರ್ಥ ಆಗೋದಿಲ್ಲ, ಮಾತಾಡಲಿಕ್ಕೆ ಕಷ್ಟಪಡ್ತಾರೆ, ನೀವು ಮಾತಾಡೋದಕ್ಕೆ ಅವ್ರಿಗೆ ಅರ್ಥ ಆಗಲಿಕ್ಕೆ ಕಷ್ಟ ಆಗ್ತದೆ. ಸೊ ಅದೆಲ್ಲ ರಿಕವರಿ ಆಗಲಿಕ್ಕೆ ಅರೌಂಡ್ ಅಟ್ಲೀಸ್ಟ್ 2 to 3 months ಬೇಕಾಗ್ತದೆ. ಅದೇ ಥರ ಅನ್ಕಾನ್ಷಿಯಸ್ ಆಗಿ ಬಂದರೆ ಅವರಿಗೆ ಇಂಪ್ರೂವ್ಮೆಂಟ್ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ತದೆ. ಯಾಕೆಂದರೆ ಫಸ್ಟ್ ಮೆದುಳಿನ ಊತ ಎಲ್ಲ ಕಮ್ಮಿ ಆದಮೇಲೆ ಮತ್ತೆ ಅದರಿಂದ ನ್ಯೂರೋ ರಿಕವರಿ ಅಂತ ಹೇಳಿ ನ್ಯೂರೋಪ್ಲಾಸ್ಟಿಸಿಟಿಯಿಂದ ನ್ಯೂರೋ ರಿಕವರಿ ಆಗಿಬಿಟ್ಟು it might take about 6 to 8 months for them to recover. So grossly ಅಂತ ಹೇಳುವಾಗ ಅರೌಂಡ್ 1 to 2 months guarantee ಬೇಕೇ ಬೇಕಾಗ್ತದೆ ಈ ರಿಕವರಿ ಎಲ್ಲ ಆಗಲಿಕ್ಕೆ. This is without any complication setting in. Complications ಏನಾದರೂ ಸೆಟ್ಟಿನ್ ಆದರೆ ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ತಗೋಬಹುದು.
ಓಕೆ, ಅಂದ್ರೆ ಎಷ್ಟು ಬೇಗ ಅವ್ರು ಬರ್ತಾರೆ ಟ್ರೀಟ್ಮೆಂಟ್ಗೆ ಅಷ್ಟು ಬೇಗ ಅವ್ರು ಗುಣಮುಖ ಆಗ್ತಾರೆ ಓಕೆ,
ಅಷ್ಟು ಬೇಗ ಅವ್ರು ಗುಣಮುಖ ಆಗ್ತಾರೆ. ಎಕ್ಸಾಕ್ಟ್ಲಿ. ಯಾಕೆಂದರೆ ಎಷ್ಟು ಡಿಲೇ ಮಾಡ್ತಾರೆ ಅಷ್ಟು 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 ನಮ್ಮ ಮೆದುಳಿನ ನರಗಳು ಸತ್ತೋಗ್ತಾ ಇರ್ತದೆ.
ಅಪಾಯ ಜಾಸ್ತಿ
ಸೊ ಅಷ್ಟು ಡಿಲೇ ಆಗಿ ಅವ್ರದ್ದು ರಿಕವರಿ ಆಗುತ್ತೆ.
ಆಗುತ್ತೆ ಅಂತ. ಡಾಕ್ಟರ್, ಈಗ ಅದೇ ರೀತಿ ಇಷ್ಟೆಲ್ಲ ಟ್ರೀಟ್ಮೆಂಟ್ ಆದ್ಮೇಲೆ ಈಗ ಒಬ್ಬ ವ್ಯಕ್ತಿಗೆ ಈ ರಕ್ತನಾಳದ ಗುಳ್ಳೆಯಿಂದ ಬೇರೆ ಏನಾದ್ರೂ ತೊಂದರೆಗಳಾಗ್ಬೋದಾ? ಇದರಿಂದಾಗಿ ಇನ್ನೊಂದು ಯಾವ್ದೋ ರೋಗ ಬರುವಂತದ್ದು ಆ ರೀತಿ ಏನಾದ್ರೂ ಇದೆಯಾ?
ಹಾಗೆ ಅಂದರೆ ಈಗ ರಕ್ತನಾಳದ ಗುಳ್ಳೆಗೆ ಸರ್ಜರಿ ಮಾಡಲಿಲ್ಲ ಅಂತ ಎಣಿಸ್ಕೊಳ್ಳಿ, ಅದು ಹಾಗೆ ದೊಡ್ಡದಾಗಿ ಇನ್ನೊಂದು ಟೈಮ್ ರಪ್ಚರ್ ಆಗೋ ಚಾನ್ಸ್ ಇರ್ತದೆ. ಯೂಶ್ವಲಿ ಫಸ್ಟ್ ಟೈಮ್ ನಂತರ ಸೆಕೆಂಡ್ ಟೈಮ್ ರಪ್ಚರ್ ಆಗಲಿಕ್ಕೆ 10 to 14 days ಥರ ಟೈಮ್ ಇರುತ್ತೆ. ಆದರೆ ರೀರಪ್ಚರ್ ಆದರೆ ಅವರು ಡೆತ್ ಆಗುವ ಚಾನ್ಸಸ್ ತುಂಬ ಹೈ ಇರುತ್ತೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಈ ರಕ್ತ ಬಂದಿರುತ್ತಲ್ಲ ಬ್ರೈನ್ ಒಳಗೆ, ಅದು ತುಂಬ ಇರಿಟೇಟಿವ್ ಸಬ್ಸ್ಟೆನ್ಸ್ ಬ್ರೈನ್ ಒಳಗೆ. ಯೂಶ್ವಲಿ ರಕ್ತ ಯಾವಾಗಲೂ ರಕ್ತನಾಳದೊಳಗೆ ಇರಬೇಕು, ಹೊರಗಡೆ ಬಂದರೆ ಅದು ಬ್ಲಡ್ ವೆಸಲ್ಸಿಗೆ ಇರಿಟೇಟ್ ಮಾಡುತ್ತೆ, ಅದು ಸೈಜ್ ಚಿಕ್ಕದಾಗಿ ಹೋಗ್ತದೆ. ಅಂದರೆ ಎಲ್ಲಿ ಒಡೆದೋಗಿರ್ತದೆ ಅದರ ಸುತ್ತಮುತ್ತ ರಕ್ತನಾಳಗಳೆಲ್ಲ ಸಣ್ಣದಾಗ್ತದೆ. ಹಾಗಾದಾಗ ಬ್ರೈನ್ಗೆ ಸರಿಯಾಗಿ ರಕ್ತ ಸಂಚಲನ ಆಗಲ್ಲ. ಆಗ ಮತ್ತೆ ಅವರಿಗೆ ಒಂದು ಸೈಡು ಕೈಯ ಸ್ವಾಧೀನ ಹೋಗೋದು, ಮಾತಾಡ್ಲಿಕ್ಕೆ ಆಗದೇ ಇರೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ ಬರುತ್ತೆ. ಅದರ ನಂತರ ನೆಕ್ಸ್ಟ್ ಏನಂತ ಹೇಳಿದ್ರೆ, ಈ ಥರ ರಕ್ತ ಬರುತ್ತಲ್ಲ, ನಾರ್ಮಲಿ ಬ್ರೈನ್ ಒಳಗೆ ಫ್ಲೂಯಿಡ್ ಆಗಿರ್ತದೆ, CSF ಅಂತ ಕರಿತೇವೆ. ಅದು ಬ್ರೈನಿಗೆ ಆಹಾರ ಕೊಡುವಾಗೆ, ಅಂದರೆ ನ್ಯೂಟ್ರಿಯೆಂಟ್ ಸಪ್ಲೈ ಥರ, ಅದು ಮೆದುಳಿಂದ ಸ್ಪೈನಲ್ ಕಾರ್ಡ್ಗೆ ಫ್ಲೋ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಈ ಬ್ಲಡ್ ಬಂದು ಅಲ್ಲಿ ಬ್ಲಾಕ್ ಆದಾಗ ಆ ಫ್ಲೋ ಬ್ಲಾಕ್ ಆಗುತ್ತೆ, ತಲೆ ಒಳಗೆ ಪ್ರೆಷರ್ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಥರ ಆದಾಗ ಮತ್ತೆ ಪೇಷಂಟಿದು ಕಂಡೀಷನ್ ಡೌನ್ ಆಗ್ತದೆ. ಅವರಿಗೆ ಸಪ್ರೇಟ್ ಆದ ಟ್ರೀಟ್ಮೆಂಟ್ ಬೇಕಾಗ್ತದೆ, CSF ಬೇರೆ ಕಡೆಯಿಂದ ಹೋಗಲಿಕ್ಕೆ ದಾರಿ ಮಾಡಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಫಿಟ್ಸ್ ಆಗಿ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ಬೋದು.
ಅಷ್ಟೇ. ಮತ್ತು ಇನ್ನೊಂದು
ನೆನಪಿನ ಶಕ್ತಿಗೆ ಏನಾದರೂ ತೊಂದರೆ ಆಗ್ತದೆ?
ನೆನಪಿನ ಶಕ್ತಿಗೆ ಮೇನ್ಲಿ ಇದು ಲೈಫ್ ಥ್ರೆಟ್ನಿಂಗ್ ಕಂಡೀಷನ್. ಇದಕ್ಕೆ ಅದು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಮತ್ತೆ ಸೆಕೆಂಡರಿ ಅದೆಲ್ಲ ಯೋಚನೆ ಮಾಡ್ಬೋದು. ಹೀಗೆ ಬಿಟ್ಟರೆ ಜೀವಕ್ಕೆ ತುಂಬ ಅಪಾಯ ಇರ್ತದೆ.
ಓಕೆ, ಈಗ ಡಾಕ್ಟರ್ ಅವ್ರು ಹೇಳಿದಾಗ ಈಗ ಒಂದು ವ್ಯಕ್ತಿಗೆ ಸರ್ಜರಿ ಆದಮೇಲೆ ಅದು ಫಾಲೋ ಅಪ್ ಯಾವ ರೀತಿ ಇರುತ್ತೆ?
ಫಾಲೋ ಅಪ್ ತುಂಬ ಇಂಪಾರ್ಟೆಂಟ್. ಫಾಲೋ ಅಪ್ ಮಾಡದಿದ್ದರೆ ಕಷ್ಟಗಳು ಬರುವುದು ಸಹಜ. ಯಾಕೆಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು ಅದು ನಮಗೆ ಮೊದಲೇ ಮಾಹಿತಿ ಗೊತ್ತಿರಬೇಕು. ಸೊ ಇನಿಷಿಯಲಿ ನಾವು follow up once in 3 months ಕರಿತೇವೆ. ಆವಾಗ ಪೇಷಂಟ್ನ ಡೀಟೇಲಾಗಿ ನೋಡ್ತೇವೆ, ಏನು ಹೇಗಿದ್ದಾರೆ, ಒಳ್ಳೆ ಕರೆಕ್ಟ್ ಟೈಮಿಗೆ ಅವರು ಅದರ ಥರ ಥೆರಪಿಗಳು ಮಾಡ್ತಾ ಇದ್ದಾರಾ, ಫಿಸಿಯೋಥೆರಪಿ ಅಥವಾ ಸ್ಪೀಚ್ ಥೆರಪಿ, ಅವ್ರು ಟ್ಯಾಬ್ಲೆಟ್ಗಳು ಕರೆಕ್ಟಾಗಿ ತೊಗೊಳ್ತಾ ಇದ್ದಾರಾ ಅಥವಾ ಟ್ಯಾಬ್ಲೆಟ್ ಕಮ್ಮಿ ಮಾಡಬೇಕಾ, ಬೈ ಚಾನ್ಸ್ ಏನಾದರೂ ಫಿಟ್ಸ್ ಏನಾದರೂ ಹೊಡೆದ್ರೆ ಮೋಸ್ಟ್ ಪ್ರಾಬ್ಲಿ ಇನ್ನೊಂದು ಟ್ಯಾಬ್ಲೆಟ್ ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ಬೋದು. ಅದನ್ನೆಲ್ಲ ನೋಡಿಬಿಟ್ಟು 6 ತಿಂಗಳಿಗೆ ಅವರಿಗೆ ಒಂದು ತಲೆಯ ಸ್ಕ್ಯಾನ್ ಮಾಡಿ ನೋಡ್ತೇವೆ ನಾವು. ಒಡೆದೋಗಿದ್ದ ಬ್ಲಡ್ ಕರಗಿ ಹೋಗಿದೆ, ಕ್ಲೀನ್ ಆಗಿದೆ, ನಾವು ಕ್ಲಿಪ್ ಹಾಕಿದ್ದ ಜಾಗದಲ್ಲೇ ಇದೆಯಾ ಅಥವಾ ಬೇರೆ ಏನಾದರೂ ಮೇಲೆ ಕೆಳಗೆ ಆಗಿದೆ, ಅದನ್ನೆಲ್ಲ ನೋಡ್ಕೊಳ್ತೇವೆ. ಅದೇ ಥರ 2 ವರ್ಷಗಳ ತನಕ 6-6 ತಿಂಗಳಿಗೆ ಬಂದುಬಿಟ್ಟು ಅವರ ಸ್ಕ್ಯಾನ್ ಒಂದು ಮಾಡಿಸ್ಬೇಕಾಗ್ತದೆ. 3-3 ತಿಂಗಳಿಗೆ ಬಂದುಬಿಟ್ಟು ಒಂದ್ಸತಿ ತೋರಿಸ್ಬಿಟ್ಟು ಹೋಗಬೇಕಾಗ್ತದೆ. ಯಾಕೆಂದರೆ ಮೆಡಿಕೇಶನ್ಸ್ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡಿಬಿಟ್ಟು it will come down to the minimum. ಕೆಲವರಿಗೆ ನಾವು ಅದು ಮೆಡಿಕೇಶನ್ಸ್ ಸ್ಟಾಪ್ ಮಾಡಿರ್ತೇವೆ. BPದು ಮೆಡಿಕೇಶನ್ ಕೆಲವರಿಗೆ ಇರ್ತದೆ, ಅದನ್ನು ನಾವು ಕಂಟಿನ್ಯೂ ಮಾಡ್ತಾ ಇರ್ತೇವೆ. ಶುಗರ್ ಕೆಲವರಿಗೆ ಶುರು ಆಗ್ತದೆ ಅಥವಾ ಕೆಲವರಿಗೆ ಮೊದಲೇ ಇದು ಇರ್ತಾ ಇರ್ತದ್ರೆ ಅದನ್ನು ನಾವು ಟೇಪರ್ ಮಾಡಿಬಿಟ್ಟು ಅಥವಾ ಇನ್ಕ್ರೀಸ್ ಮಾಡಿಬಿಟ್ಟು ಅದನ್ನು ಒಂದು ಲೆವೆಲಿಗೆ ತಂದುಬಿಟ್ಟು ಅದೇ ಲೆವೆಲಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ತೇವೆ. 2 ವರ್ಷ ಆದಮೇಲೆ ನಾವು ಮತ್ತೆ ವರ್ಷಕ್ಕೆ ಒಂದ್ಸತಿ ಬಂದು ನಮ್ಮ ಹತ್ರ ಸ್ಕ್ಯಾನಿಂಗ್ ಮಾಡೋದು ಅಂತ ಯೂಶಲಿ ಅಡ್ವೈಸ್ ಮಾಡ್ತೇವೆ. ಇದು ಕಂಟಿನ್ಯೂಸ್ ಅಲ್ಲ, up to 5 years of since the surgery. 5 years ಆದಮೇಲೆ ಏನೋ ತೊಂದರೆ ಆಗಿಬಿಟ್ರೆ ಬರ್ಬೋದು, ಇಲ್ಲದಿದ್ದರೆ it is not at all required to come for a follow up. There is absolutely no problems. There might be a chance, rarely ಒಂದು ಚಾನ್ಸ್ ಉಂಟು, ಬೇರೆ ಕಡೆ ರಕ್ತನಾಳದ ಗುಳ್ಳೆ ಸ್ಟಾರ್ಟ್ ಆಗ್ಬೋದು ಇಂಥ ಪೇಷಂಟ್ಗಳಿಗೆ. It's not ಬರಬಹುದು, ನಾನಿಲ್ಲ ಅಂತ ಹೇಳೋದಿಲ್ಲ, but that's a very rare possibility.
ಒಂದ್ಸಲ ಆದ್ರೆ ಮತ್ತೊಂದು ಕಡೆ ಸಹ ಆಗ್ಬೋದು ಅಂತ.
ಆ ಥರ ಯೂಶಲಿ ಗಿಡ ಬಂದಾಗೆ ಆ ಥರ ಬರುವುದಿಲ್ಲ ಅಲ್ಲಿ, but it's a rare possibility, yes, ಬರಬಹುದು.
ಓಕೆ, ಈಗ ಈ ಸಮಸ್ಯೆ ಆಗದೆ ಇರೋ ರೀತಿ ಏನಾದ್ರು ಮುನ್ನೆಚ್ಚರಿಕೆ ಕ್ರಮ ಅಥವಾ ತಡೆಗಟ್ಬೋದು, ಮೊದಲೇ ಅವ್ರು ಏನಾದ್ರು ಜಾಗೃತ ಮಾಡಿದ್ರೆ ಈ ರೀತಿ ಸಮಸ್ಯೆ ಆಗದೆ ಇರೋ ರೀತಿ ನೋಡ್ಕೊಳ್ಬೋದಾ ಅಂತ?
ಪ್ರಿವೆನ್ಷನ್ ಸ್ಟೇಟಸ್ ಉಂಟು, ನಾನು ಇಲ್ಲಂತ ಹೇಳೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಅಷ್ಟು ಕಾಮನ್ ಆಗಿದ್ದು ಕಾಣೋದಿಲ್ಲ. ಕಂಪೇರ್ಡ್ ಟು ಜಪಾನ್ ಥರ ದೇಶ ಅಥವಾ ನೆದರ್ಲೆಂಡ್ಸ್ ಥರ ದೇಶದಲ್ಲಿ ತುಂಬ ಕಾಮನ್ ಆಗಿ ಈ ಥರದ್ದೆಲ್ಲ ಬರ್ತಾ ಇರ್ತದೆ. ಅಂಥ ದೇಶದಲ್ಲಿ actually above the age of 30 years, ಇದೆಲ್ಲ actually above the age of 30 ಇಯರ್ಸಲ್ಲಿ ಕಾಣ್ಕೊಳ್ತದೆ. In fact above the age of 60 ಇನ್ನೂ ಜಾಸ್ತಿ ಅದರದ್ದು We can see it much more frequently in the ages above 60. So ಅಂಥ ಜನರಿಗೆ ಅವರಿಗೆ CT angio once in 2 years ಮಾಡೇ ಮಾಡ್ತಾರೆ. ಸೊ that ಏನಾದರೂ ಕಂಡು ಬಂದರೆ ಅದನ್ನು ಮುಂಚೆನೇ ನಾವು ತಡೆಗಟ್ಬೋದು ಅಥವಾ ನಾವು ಮುಂಚೆನೇ ಥೆರಪಿ ತೊಗೊಂಡ್ಬಿಟ್ಟು ಅದನ್ನು ಅಲ್ಲೇ ಸ್ಟಾಪ್ ಮಾಡ್ಬೋದು. ಬರ್ಸ್ಟ್ ಆಗಿಬಿಟ್ಟು ಸ್ಟ್ರೋಕ್ ಆಗಿ ಬರುವ ಬದಲಿಗೆ ಈ ಥರದ್ದು ಮುಂಚೆನೇ ಒಂದು ಟ್ರೀಟ್ಮೆಂಟ್ ಮಾಡಿ ತೊಗೊಂಡ್ರೆ ಅವ್ರದ್ದು quality of life will definitely improve. So ಇದೆಲ್ಲ ಮೇ ಬಿ ಜಪಾನ್ ಮತ್ತು ನೆದರ್ಲ್ಯಾಂಡ್ಸ್ ಥರ ದೇಶದಲ್ಲಿ ಮಾಡ್ತಾರೆ. ನಮ್ಮ ದೇಶದಲ್ಲಿ ಆ ಪ್ರೋಗ್ರಾಮ್ ಇಲ್ಲ. ಸೊ ನಮ್ಮ ದೇಶದಲ್ಲಿ ಮೋಸ್ಟ್ ಪ್ರಾಬ್ಲಿ ತಲೆನೋವು ಏನಾದರೂ ತುಂಬ ರೆಗ್ಯುಲರ್ ಆಗಿ ಬಂದರೆ, ತುಂಬ ಜಾಸ್ತಿ ತಲೆನೋವು ಏನಾದ್ರು ಬಂದರೆ, I think ಒಂದ್ಸತಿ ಒಂದು ತಲೆ ಸ್ಕ್ಯಾನ್ ಮಾಡೋದ್ರಲ್ಲಿ ಎಂಥ ತೊಂದರೆ ಏನು ಆಗೋದಿಲ್ಲ. ಸೊ ಅದರಲ್ಲಿ ಗೊತ್ತಾಗ್ತದೆ ಏನೋ ಬ್ಲೀಡಿಂಗ್ ಆಗಿದೆ ಇಲ್ವಾ ಅಂತ ಹೇಳಿ. ಏನಾದರೂ ಬ್ಲೀಡಿಂಗ್ ಆದರೆ it is a warning sign, ಏನೋ ಪ್ರಾಬ್ಲಮ್ ಉಂಟು, ಅದರ ಮೇಲೆ ನಾವು ಇನ್ವೆಸ್ಟಿಗೇಟ್ ಮಾಡಿ ಮುಂದೆ ಹೋಗ್ಬೋದು. ಬಟ್ ಫಾರ್ಮಲ್ ಸ್ಕ್ರೀನಿಂಗ್ ನಮ್ಮ ದೇಶದಲ್ಲಿ ಇನ್ನೂ ಇಲ್ಲ.
ಡಾಕ್ಟರ್, ಈಗ ಅವ್ರು ಹೇಳಿದ್ರು ಅಂದ್ರೆ ಯಾವ ಏಜ್ ಅವರಿಗೆ ಬರ್ಬೋದು ಅಂತ ಮುನ್ನೆಚ್ಚರಿಕೆ ಕ್ರಮ ಹೇಳುವಾಗಲೇ ಹೇಳಿದ್ರು. ಆದ್ರೆ ಇನ್ನೊಂದ್ಸಲ ನಿಮ್ಮ ಹತ್ರ ಕೇಳುದು ಅಂತಾದ್ರೆ ಯಾವ ಏಜ್ನವರಿಗೆ ಈ ಸಮಸ್ಯೆ ಜಾಸ್ತಿ ಕಾಡುತ್ತೆ ಅಥವಾ ಗಂಡಸರಲ್ಲಿ ಜಾಸ್ತಿ ಹಾಗೆ ಏನಾದ್ರು ಈ ಸಮಸ್ಯೆಯಲ್ಲಿ ಇದೆಯಾ?
ಅದೇ ಈ ಸಮಸ್ಯೆ ಈ ಓವರ್ ಆಲ್ ನೋಡಿದರೆ ಹೆಂಗಸರಲ್ಲಿ ಸ್ವಲ್ಪ ಜಾಸ್ತಿ, ಆದರೂ ಸಹ ಅದು ಯಾವ ಸೈಡಲ್ಲಿ ಆಗುತ್ತೆ ಅದು ಮ್ಯಾಟರ್ ಆಗ್ತದೆ. ಈಗ ತಲೆ ಮುಂಭಾಗದಲ್ಲಿ ಆಗುವ ಅನ್ಯೂರಿಸಮ್ಗಳು ಅಂದರೆ ಗಂಡಸರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಂಡು ಬರ್ತದೆ. ಇನ್ನೊಂದು ಇದು ಮಿಡಲ್ ಏಜ್ ಪಾಪ್ಯುಲೇಷನ್ ಅಂದರೆ 30ಯಿಂದ 50 ಆ ರೀಜನಲ್ಲಿ ಸ್ವಲ್ಪ ಜಾಸ್ತಿ ಕಂಡು ಬರ್ತದೆ. ಮಕ್ಕಳಲ್ಲಿ ಬರುತ್ತೆ, ಅದು ಮೇನ್ಲಿ ಹೆರಿಡಿಟರಿ ಕಾಸಸ್ ಅಂದರೆ ಬೇರೆ ಕಿಡ್ನಿಯಲ್ಲಿ ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತಾರೆ, ಅಂಥ ಕಂಡೀಷನ್ಗಳಲ್ಲಿ ಕಾಣುವ ಸಾಧ್ಯತೆ ಜಾಸ್ತಿ ಇದು. ಮತ್ತು ಇದು ಹೆರಿಡಿಟರಿಯಾಗಿಯೂ ಕಾಣುತ್ತೆ, ಅಂದರೆ ಫ್ಯಾಮಿಲಿಯಲ್ಲಿ ಇದ್ದರೆ ಅವರ ಮಕ್ಕಳಿಗೂ ಬರುವ ಚಾನ್ಸಸ್, ಅಂದರೆ ಫಸ್ಟ್ ಡಿಗ್ರಿ ರಿಲೇಟಿವ್ ಆ ಥರ ಇದ್ದರೆ ಅವರಿಗೆ ನಾರ್ಮಲ್ ಪಾಪ್ಯುಲೇಷನ್ಗಿಂತ ಒಂದು 4% ಜಾಸ್ತಿಯಾಗಿ ಕಂಡು ಬರ್ತದೆ.
ರಕ್ತ ಸಂಬಂಧಿಗಳ ಹತ್ರ.
ಈಗ ಅವರಿಗೆ ಒಂದು 2-3 ಅನ್ಯೂರಿಸಮ್ ಇದ್ದರೆ ಅವರ ಮಕ್ಕಳು ರೆಗ್ಯುಲರ್ ಆಗಿ ಸ್ಕ್ರೀನ್ ಮಾಡ್ಕೊಳ್ಳೋದು ಬೆಟರ್ ಅನ್ಸುತ್ತೆ.
ಓಕೆ, ಈಗ ಡಾಕ್ಟರ್, ಈಗ ಕೊನೆಯದಾಗಿ ಅಂದ್ರೆ ಸ್ಟ್ರೋಕ್ ಅಲ್ಲಿ ನೀವು ಆಲ್ರೆಡಿ ಹೇಳಿದ್ರಿ ಎರಡು ವಿಧ ಇದೆ ಅಂತ. ಅಂದ್ರೆ ನಾವು ಜಾಸ್ತಿ ಈಗ ಮಾತಾಡಿರುವಂತದ್ದು ಸ್ಟ್ರೋಕ್ನಲ್ಲಿ ಅಂದ್ರೆ ರಕ್ತನಾಳದ ಗುಳ್ಳೆಗಳ ಬಗ್ಗೆ ಮಾತಾಡಿದ್ವಿ. ಇನ್ನೊಂದು ನೀವು ಹೇಳಿದ್ರಿ ರಕ್ತನಾಳದಲ್ಲಿ ಬ್ಲಾಕ್ ಆಗುತ್ತೆ ಅಂತ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಹೇಳ್ಬೋದು?
ಅದೇ ನನ್ನ ಅವಾಗ ನಾವು ಹೇಳಿದ ಹಾಗೆ ಒಂದು ರಕ್ತನಾಳ ಹೊಡೆದೋದ್ಮೇಲೆ ಬ್ಲೀಡಿಂಗ್ ಆಗುತ್ತೆ ತಲೆ ಒಳಗಡೆ, ಅದು ಒಂಥರದ ಲಕ್ವ. ಇನ್ನೊಂದು ಲಕ್ವ ರಕ್ತನಾಳ ಒಳಗಡೆ ಕ್ಲಾಟ್ ಆಗ್ತದೆ. ಅದು ಏನು ಮಾಡುತ್ತೆ, ಅಲ್ಲಿ ಯಾವ ಜಾಗದಲ್ಲಿ ಅದನ್ನ ರಕ್ತ ಸಂಚಾಲನೆ ಮಾಡುತ್ತೆ ಆ ಜಾಗದಲ್ಲಿ ರಕ್ತ ಸಂಚಾಲನೆ ಬಂದಾಗ್ಬಿಡುತ್ತೆ. ಸೊ ಬಂದಾಗುವಾಗ ಆ ನರಗಳಿಗೆ ಅಥವಾ ಮೆದುಳಿನ ಆ ಜಾಗಕ್ಕೆ ಅದು ಆಕ್ಸಿಜನ್ ಮತ್ತು ಅದು ನ್ಯೂಟ್ರಿಯೆಂಟ್ಸ್ ಏನೋ ಹೋಗಿ ತಲುಪುವುದಿಲ್ಲ. ಸೊ ಅದು ತಾನಷ್ಟಕ್ಕೆ ಅಲ್ಲಿ ಸತ್ತೋಗ್ತದೆ, ಅದು ಕೆಲಸ ಮಾಡಲಿಕ್ಕೆ ಬಂದ್ ಮಾಡುತ್ತೆ. ಸೊ ಅಂಥದ್ರಲ್ಲಿ ಒಂದು ಸೈಡ್ ವೀಕ್ನೆಸ್ ಎಲ್ಲ ಶುರುವಾಗುವ ಚಾನ್ಸಸ್ ಉಂಟು. ಈಗ ಇಂಥ ಸ್ಟ್ರೋಕ್ಗಳಲ್ಲಿ ನಾವು ಬೇರೆದೇ ಒಂದು ಇವ್ಯಾಲ್ಯೂಯೇಷನ್ ಮಾಡ್ತೇವೆ. ನಾನು ಈಗ ಹೇಳಿದ್ದು ಇವ್ಯಾಲ್ಯೂಯೇಷನ್ ಇದು ಬೇರೆ, ನಮ್ಮ ರಕ್ತನಾಳ ಒಡೆದೋಗುವ ಸ್ಟ್ರೋಕಲ್ಲಿ ಮಾಡ್ತೇವೆ, ಅದರಲ್ಲಿ ಇವ್ಯಾಲ್ಯೂಯೇಷನ್ ಬೇರೆಯೇ ಇರ್ತದೆ. ಅದರ ಪ್ರಕಾರ ನಾವು MRI ಎಲ್ಲ ಮಾಡ್ತೇವೆ, ನೋಡ್ತೇವೆ ಎಲ್ಲಿ ಎಲ್ಲಿ ಬ್ಲಾಕ್ ಆಗಿದೆ ಅಂತ ಹೇಳ್ಕೊಂಡು.
ಬೇಗ ವಿದಿನ್ 3 ಅವರ್ಸ್ ಬಂದರೆ ನಾವು ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಕರಗಿ ಅದನ್ನು ಮೆಲ್ಟ್ ಮಾಡ್ಬೋದು, ರಕ್ತ ಸಂಚಾಲನೆ ಪುನಃ ಸ್ಟಾರ್ಟ್ ಮಾಡ್ಬೋದು. ಅದರಿಂದ ಅವರಿಗೆ ರಿಕವರಿ ಬೇಗ ಆಗುತ್ತೆ and quality of life will improve out. But 6 hours ಆದಮೇಲೆ ಬಂದರೆ ಅಥವಾ 8 ಅವರ್ಸ್ ಆದಮೇಲೆ ಬಂದರೆ ಅದು ಇಂಜೆಕ್ಷನ್ ಎಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಆ ಮೆದುಳಲ್ಲಿ ರಕ್ತ ಸಂಚಾಲನೆ ಬಂದಾಗ್ಬಿಟ್ಟು ಆ ಮೆದುಳಿನ ಎಂತ ಹೇಳ್ತಾರೆ, ಕನ್ಸ್ಟ್ರಕ್ಷನ್ ಡಿಸ್ಟ್ರಾಯ್ ಆಗಿ ಹೋಗ್ತದೆ. ಅಂಥದ್ರಲ್ಲಿ ಕೊಟ್ಟರೆ ಅಲ್ಲಿ ಬ್ಲೀಡಿಂಗ್ ಆಗುವ ಚಾನ್ಸ್ ಉಂಟು. ಸೊ ಅಂಥದ್ರಲ್ಲಿ ನಾವು ಮತ್ತೆ ಬೇರೆ ಟ್ರೀಟ್ಮೆಂಟ್ಗಳೆಲ್ಲ ಮಾಡ್ತೇವೆ. And the last treatment will be a surgical treatment where ನಾವು ಬುಂಡೆ ಕಟ್ ಮಾಡಿ ತೆಗಿತೇವೆ ಮತ್ತು ಅಲ್ಲಿ ಸ್ವಲ್ಪ ಜಾಗ ಮಾಡಿ ಕೊಡ್ತೇವೆ ಮೆದುಳಿಗೆ.
ಓಕೆ, ಇದು ಇನ್ನೊಂದು ರೀತಿಯಾದಂಥ ಬ್ಲಾಕ್ಕಿನ.
ಎಸ್, ಬ್ಲಾಕ್ ಇರುವ ಇಷ್ಕಿಮಿಕ್ ಸ್ಟ್ರೋಕ್ ಅಂತ ಹೇಳ್ತೇವೆ, ಬ್ಲಾಕ್ ಆಗುವ ಸ್ಟ್ರೋಕ್ ಇದು.
ಡಾಕ್ಟರ್, ನೀವು ಇಬ್ರು ಸಹ ಇಷ್ಟೊತ್ತು ಕೂತ್ಕೊಂಡು ಅಂದ್ರೆ ಸ್ಟ್ರೋಕ್, ತುಂಬಾ ಜನ ಸ್ಟ್ರೋಕ್ ಸ್ಟ್ರೋಕ್ ಅಂತ ಭಯ ಪಡ್ಕೊಂಡಿರ್ತಾರೆ, ಆದ್ರೆ ಅದರ ಸಂಪೂರ್ಣ ಮಾಹಿತಿ ತುಂಬಾ ಜನಕ್ಕೆ ಇರೋದಿಲ್ಲ. ಅಂಥವ್ರಿಗೆ ಅಂದ್ರೆ ವೀಕ್ಷಕರಿಗೆ ಒಂದು ಆ ಸ್ಟ್ರೋಕ್ ಅಂದ್ರೆ ಏನು, ಅದರಲ್ಲಿ ಎಷ್ಟು ವಿಧ ಇದೆ ಅಥವಾ ರಕ್ತನಾಳದ ಗುಳ್ಳೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ಇಬ್ಬರು ಬಂದು ಕೂತ್ಕೊಂಡು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ರಕ್ತನಾಳದ ಗುಳ್ಳೆ ಸಮಸ್ಯೆ ಮತ್ತು ಅದಕ್ಕೆ ಕೊಡುವಂತ ಚಿಕಿತ್ಸೆಗಳ ಬಗ್ಗೆ ಮಾತನಾಡಿದ್ವಿ. ಮುಂದಿನ AROGYA KIRANA ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.